ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಂಡ್ಯ ಜಿಲ್ಲೆಯ ಸಿಂಪಲ್ ಹುಡುಗ ಗಿಲ್ಲಿ ನಟ ಹೇಗೆ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆದ್ರು ಹಾಗೂ ಅವರ ಜೀವನ ಶೈಲಿಯ ಬಗ್ಗೆ ತಿಳಿದುಕೊಳ್ಳೋಣ. ಗಿಲ್ಲಿ ನಟರವರ ಮೂಲ ಹೆಸರು ನಟರಾಜ್. ಗಿಲ್ಲಿ ನಟರವರು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಮಟಾಡಪುರದಲ್ಲಿ ವಾಸವಾಗಿರುವ ಒಂದು ಬಡ ರೈತ ಕುಟುಂಬದಲ್ಲಿ ಕುಳ್ಳಯ್ಯ ಮತ್ತು ಸವಿತರವರ ಮೂರನೇ ಮಗನಾಗಿ ದಿನಾಂಕ ಏಪ್ರಿಲ್ 5, 1996ರಲ್ಲಿ ಜನಿಸಿರುತ್ತಾರೆ. ಅಂದರೆ ಇಲ್ಲಿಯವರೆಗೆ ಗಿಲ್ಲಿಯವರೆಗೆ ಸುಮಾರು 29 ವರ್ಷ ವಯಸ್ಸಿನವರು ಎಂದು ತಿಳಿಯಬಹುದು. ಗಿಲ್ಲಿ ನಟರವರು 10ನೇ ತರಗತಿಯನ್ನು ಪೂರ್ಣಗೊಳಿಸಿ ನಂತರ 2 ವರ್ಷಗಳ ಕಾಲ ಐಟಿಐ ಕೋರ್ಸ್ ಮಾಡಿದ್ದಾರೆ. ಈ ಕೋರ್ಸನ್ನು ಅವರು ಟೆಕ್ನಿಕಲ್ ತರಬೇತಿ ಹಾಗೂ ಉದ್ದಿಮೆಯ ತಯಾರಿಗಾಗಿ ಮಾಡಿದ್ದಾರೆ ಎಂದು ಕೆಲವು ಮಾಧ್ಯಮಗಳಿಂದ ತಿಳಿದುಬಂದಿದೆ. ಇದರ ನಡುವೆ ಗಿಲ್ಲಿಯವರು ತಮ್ಮ ಬಿಡುವಿನ ವೇಳೆಯಲ್ಲಿ ಕುರಿ ಮೇಯಿಸುವುದು, ವ್ಯವಸಾಯ ಮಾಡುವುದು ಹಾಗೂ ಇನ್ನಿತರ ಕೃಷಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕಡು ಬಡತನದಲ್ಲಿ ಬೆಳೆದು ಬಂದಿರುತ್ತಾರೆ. ನಂತರದ ದಿನಗಳಲ್ಲಿ ಗಿಲ್ಲಿಯವರು ತಾವು ಹುಟ್ಟಿ ಬೆಳೆದ ಊರನ್ನು ಬಿಟ್ಟು ಕಲೆ, ನಟನೆ, ಹಾಸ್ಯ ಮುಂತಾದ ಕ್ಷೇತ್ರಗಳಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕೆಂಬ ಹಠದಲ್ಲಿ ಬೆಂಗಳೂರಿಗೆ ಕಾಲಿಡುತ್ತಾರೆ. ನಂತರ ಗಿಲ್ಲಿಯವರು ಬೆಂಗಳೂರಿಗೆ ಬಂದ ಮೇಲೆ ಉಳಿದುಕೊಳ್ಳಲು ಜಾಗವಿಲ್ಲದೆ, ಒಂದು ಹೊತ್ತಿನ ಊಟಕ್ಕೂ ಗತಿಯಿಲ್ಲದೆ ಹಲವು ದಿನಗಳ ಕಾಲ ತುಂಬಾ ಕಷ್ಟ ನೋವುಗಳನ್ನು ಹೆದರಿಸುತ್ತಾರೆ. ನಂತರದ ದಿನಗಳಲ್ಲಿ ಫಿಲಂ ಸೆಟ್ನಲ್ಲಿ ಕೆಲಸ ಮಾಡಿದರು. ಅಲ್ಲಿ ಕೆಲಸ ಮಾಡುತ್ತಾ ಸಿನಿಮಾ ರಿಚ್ ನೀತಿಯನ್ನು ಕಲಿತರು. ಹೀಗೆ ಅವರು ಸ್ಕ್ರಿಪ್ಟ್ ರೈಟಿಂಗ್, ಶಾರ್ಟ್ ಫಿಲಮ್ಸ್ ಮತ್ತು ಕಾಮಿಡಿ ಸ್ಕಿಟ್ಸ್ ಮಾಡಿ ತಮ್ಮ ಸ್ಟೈಲ್ ಅನ್ನು ರೂಪಿಸಿಕೊಂಡರು. ಗಿಲ್ಲಿಯವರು ತಮ್ಮ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತಿತರ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಹಾಸ್ಯಭರಿತ ವಿಡಿಯೋಗಳು ಮತ್ತು ರೀಲ್ಸ್ಗಳನ್ನು ಹಂಚಿಕೊಂಡು ಅವರ ಅಭಿಮಾನಿ ಬಳಗವನ್ನು ಸಂಪಾದಿಸಿದ್ದಾರೆ. ಗಿಲ್ಲಿಯವರು ತಮ್ಮ ಸ್ಟೈಲನ್ನು ರೂಪಿಸಿಕೊಂಡ ನಂತರ ಕಾಮಿಡಿ ಕಿಲಾಡಿಗಳು ಸೀಸನ್ 4ಕ್ಕೆ ಆಯ್ಕೆಯಾಗಿ ತಮ್ಮದೇ ಆದ ರೀತಿಯ ನೈಸರ್ಗಿಕ ಹಾಸ್ಯ ಮತ್ತು ನಟನೆಯಿಂದ ಜನರ ಮೆಚ್ಚುಗೆಯನ್ನು ಪಡೆದು ಕಾಮಿಡಿ ಕಿಲಾಡಿಗಳು ಸೀಸನ್ 4ರ ರನ್ನರ್ ಅಪ್ ಆಗುತ್ತಾರೆ. ಅನಂತರ ಗಿಲ್ಲಿಯವರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿಯೂ ಸಹ ತಮ್ಮ ಡ್ಯಾನ್ಸ್ ಹಾಗೂ ಹಾಸ್ಯದಿಂದ ಜನರನ್ನು ಮತ್ತಷ್ಟು ಮನರಂಜಿಸಿ ಬೆಸ್ಟ್ ಎಂಟರ್ಟೈನರ್ ಅವಾರ್ಡನ್ನು ಕೂಡ ತಮ್ಮದಾಗಿಸಿಕೊಳ್ಳುತ್ತಾರೆ. ಮುಂದುವರೆದಂತೆ ಗಿಲ್ಲಿಯವರು ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲಿಯೂ ಕೂಡ ತಮ್ಮ ಪಂಚ್ ಡೈಲಾಗ್ಗಳ ಮೂಲಕ ಜನರ ಮನಸ್ಸಿಗೆ ಮತ್ತಷ್ಟು ಹತ್ತಿರವಾದರು. ಗಿಲ್ಲಿಯವರು Langoti Man, First Day First Show ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಡೆವಿಲ್ ಚಿತ್ರದಲ್ಲೂ ನಟಿಸಿದ್ದಾರೆ.
ಇದಾದ ಕೆಲವು ದಿನಗಳ ನಂತರ ಗಿಲ್ಲಿಯವರಿಗೆ ಯಾವುದೇ ರೀತಿಯ ಶೋಗಳು ಹಾಗೂ ಯಾವುದೇ ಚಿತ್ರದಲ್ಲಿಯೂ ಕೂಡ ಅವಕಾಶಗಳು ಸಿಕ್ಕಿರುವುದಿಲ್ಲ. ಈ ಸಮಯದಲ್ಲಿ ಗಿಲ್ಲಿಯವರು ಮತ್ತಷ್ಟು ಕಷ್ಟದ ದಿನಗಳನ್ನು ಹೆದರಿಸುವ ಸಂದರ್ಭ ಎದುರಾಗುತ್ತದೆ. ಈಗಿರುವಾಗ ಬಡವರ ಮನೆಗೆ ಭಾಗ್ಯ ಬಂದಂತೆ ಬಿಗ್ ಬಾಸ್ ಎಂಬ ಕರ್ನಾಟಕದ ಅತಿ ದೊಡ್ಡ ರಿಯಾಲಿಟಿ ಶೋನಲ್ಲಿ ಗಿಲ್ಲಿಯವರಿಗೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಸ್ಪರ್ಧಿಸಲು ಅವಕಾಶ ಸಿಗುತ್ತದೆ. ಬಿಗ್ ಬಾಸ್ ಮನೆ ಎಂದರೆ ಕೇವಲ ಆಟವಲ್ಲ, ಅದು ಸಹನೆ, ಬುದ್ಧಿಮತ್ತೆ, ತಂತ್ರ ಮತ್ತು ವ್ಯಕ್ತಿತ್ವದ ಪರೀಕ್ಷೆ. ಈ ಕಠಿಣ ಪ್ರಯಾಣದಲ್ಲಿ ಗಿಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಪ್ರತಿಯೊಂದು ಸವಾಲನ್ನು ಧೈರ್ಯದಿಂದ ಹೆದರಿಸಿ ಜನಮನ ಗೆದ್ದರು. ಆರಂಭದಿಂದಲೇ ಗಿಲ್ಲಿ ಆಟದಲ್ಲಿ ಸಕ್ರಿಯರಾಗಿದ್ದರು. ಟಾಸ್ಕ್ಗಳಲ್ಲಿ 100% ಶ್ರಮ ಹಾಕುವುದು, ತಂಡದ ಕೆಲಸಕ್ಕೆ ಮಹತ್ವ ನೀಡುವುದು ಹಾಗೂ ಸೋಲು ಗೆಲುವನ್ನು ಸಮಾನ ಮನಸ್ಸಿನಿಂದ ಸ್ವೀಕರಿಸುವುದು ಅವರ ದೊಡ್ಡ ಶಕ್ತಿ. ಮನೆಯಲ್ಲಿ ಉಂಟಾದ ಗೊಂದಲಗಳು, ವಾದ ವಿವಾದಗಳ ನಡುವೆಯೂ ಗಿಲ್ಲಿ ತಮ್ಮ ತಾಳ್ಮೆ ಕಳೆದುಕೊಳ್ಳದೆ ಬುದ್ಧಿವಂತಿಕೆಯಿಂದ ವರ್ತಿಸಿದರು. ಅವರು ಕೇವಲ ತಂತ್ರದ ಆಟವಲ್ಲದೆ ನೈಜ ವ್ಯಕ್ತಿತ್ವವನ್ನು ಜನರ ಮುಂದೆ ಇಟ್ಟರು. ಸತ್ಯ, ನೇರ ಮಾತು ಮತ್ತು ಸ್ಪಷ್ಟ ನಿಲುವುಗಳೇ ಅವರನ್ನು ಇತರರಿಂದ ವಿಭಿನ್ನವಾಗಿಸಿತು. ಇದರಿಂದ ಪ್ರೇಕ್ಷಕರಿಗೆ ಗಿಲ್ಲಿಯ ಮೇಲೆ ವಿಶೇಷ ವಿಶ್ವಾಸ ಮತ್ತು ಅಭಿಮಾನ ಬೆಳೆಯಿತು. ವಾರದಿಂದ ವಾರಕ್ಕೆ ಅವರ ಆಟ ಇನ್ನಷ್ಟು ಬಲವಾಗುತ್ತಾ ಹೋಯಿತು. ಕಷ್ಟದ ಸಂದರ್ಭಗಳಲ್ಲಿ ಕುಗ್ಗದೆ ತಮ್ಮನ್ನು ತಾವು ಪ್ರೇರೇಪಿಸಿಕೊಂಡು ಮುಂದೆ ಸಾಗಿದ ಗಿಲ್ಲಿ ಕೊನೆಗೂ ಬಿಗ್ ಬಾಸ್ ಟ್ರೋಫಿಯನ್ನು ತಮ್ಮದಾಗಿಸಿಕೊಂಡರು. ಅವರ ಗೆಲುವು ಕೇವಲ ಒಂದು ಪ್ರಶಸ್ತಿಯಲ್ಲ, ಅದು ಶ್ರಮ, ನಿಷ್ಠೆ ಮತ್ತು ಆತ್ಮವಿಶ್ವಾಸದ ಜಯವಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.